ಕಥೆ ಶೀರ್ಷಿಕೆ ಅರಣ್ಯದ ಕೂಗು. ಒಂದಷ್ಟು ದಿನಗಳ ಹಿಂದೆ ಹಸಿರಿನಿಂದ ತುಂಬಿದ ದಟ್ಟ ಕಾಡಿನಲ್ಲಿ ಹಲವಾರು ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿದ್ದವು. ಆ ಕಾಡಿನ ಹೆಸರು ಹರಿತವನ. ಹಕ್ಕಿಗಳು ಚಿಲಿ ಪಿಲಿ ಎಂದು ತಾಳವಾಡುತ್ತಾ, ಜಿಂಕೆಗಳು ಮೃದುವಾಗಿ ಓಡಾಡುತ್ತಾ, ಆನೆಯು ತನ್ನ ಸೊಂಡಿಲಿನಿಂದ ನೀರು ಕುಡಿಯುತ್ತಾ ಜಲಕ್ರೀಡೆಯಾಡುತ್ತಿತ್ತು. ಎಲ್ಲವೂ ಸಮತೋಲನದಲ್ಲಿ ನಡೆಯುತ್ತಿತ್ತು. ಆದರೆ ಒಂದಿನ ಅರಣ್ಯದಲ್ಲಿ ಮನುಷ್ಯರು ಮರ ಕಡಿಯಲು ಬಂದರು. ದೊಡ್ಡ ಯಂತ್ರಗಳೊಂದಿಗೆ ಅವರು ಹಸಿರು ಮರಗಳನ್ನು ಒಂದರ ನಂತರ ಒಂದಾಗಿ ಕಡಿದು ಬಿಸಾಡಲು ಪ್ರಾರಂಭಿಸಿದರು. ಇದನ್ನು ನೋಡಿ ಆ ಪ್ರಾಣಿಗಳು ತೀವ್ರ ಆತಂಕಕ್ಕೆ ಒಳಪಟ್ಟವು. ಜಿಂಕೆ ಮರಿಯು ಕಿರುಚಿತು, ಇವು ಹೀಗೆ ಮುಂದುವರೆದರೆ ನಾವು ನಾಳೆ ಎಲ್ಲಿ ಹೋಗಬೇಕು? ನಮ್ಮ ಮನೆ ಇರುವುದೇ ಇಲ್ಲ. ಗಂಧರ್ವ ಹಕ್ಕಿ ತಕ್ಷಣ ಉತ್ತರಿಸಿತು, ನಾವು ಏನು ಮಾಡಬಹುದು? ಅವರ ತಾಪತ್ರಯದಿಂದ ನಾವೆಲ್ಲರೂ ನಾಶವಾಗಲಿದ್ದೇವೆ. ಆ ಸಮಯದಲ್ಲಿ ಅರಣ್ಯದ ಬುದ್ಧಿವಂತ ಪ್ರಾಣಿ ಹುಲ್ಲುಗಾಡಿ ಹಿರಿತೋಳಿದ ಹಳೆಯ ಆನೆ ತಮ್ಮ ಅಣ್ಣ ಹೆಸರಿನ ಗಜರಾಜ ಎಂಬ ಆನೆ ಸಭೆ ಕರೆದು ಪ್ರಾಣಿಗಳಿಗೆ ಹೇಳಿತು, ನಾವು ಮೌನವಿರುವುದರಿಂದ ಅವರು ನಮ್ಮಿಂದ ಏನೂ ತೊಂದರೆಯಾಗುತ್ತಿಲ್ಲವೆಂದು ಭಾವಿಸುತ್ತಿದ್ದಾರೆ. ಆದರೆ ಈ ಅರಣ್ಯ ನಮ್ಮ ಮನೆ. ನಾವು ಪರಿಸರ ಉಳಿಸುವ ಹೊಣೆಗಾರಿಕೆ ಹೊಂದಿದ್ದೇವೆ. ಹೀಗಾಗಿ ಎಲ್ಲಾ ಪ್ರಾಣಿಗಳು ಒಟ್ಟಾಗಿ ಕೂಡಿ ಒಂದು ಪ್ರತಿಬಂಧ ರೀತಿ ರೂಪಿಸಿಕೊಂಡವು. ಗಂಧರ್ವ ಹಕ್ಕಿಗಳು ಪೋಷಕ ಪತ್ರಕರ್ತರಿಗೆ ಸಂದೇಶ ಕೊಂಡೊಯ್ದವು. ಜಿಂಕೆಗಳು ಶಾಲಾ ಮಕ್ಕಳ ಮುಂದೆ ಪ್ರತಿಭಟನೆ ನಡೆಸಿದವು. ಆನೆಗಳು ಮರಗಳ ಮುಂದೆ ನಿಂತು ಯಂತ್ರಗಳನ್ನು ತಡೆಯಲು ಮುಂದಾದವು. ಈ ದೃಶ್ಯಗಳು ಮಾಧ್ಯಮಗಳಲ್ಲಿ ಪ್ರಸಾರಗೊಂಡವು. ಮನುಷ್ಯರು ತಾವು ಮಾಡುತ್ತಿರುವ ನಾಶವನ್ನು ಅರಿತುಕೊಂಡರು. ಮಕ್ಕಳ ಪೋಷಕರು, ಶಿಕ್ಷಕರು, ಪರಿಸರವಾದಿಗಳು ಕೂಡ ತಕ್ಷಣ ಸರ್ಕಾರದ ಬಳಿ ದೂರು ಸಲ್ಲಿಸಿದರು. ಅಂತಿಮವಾಗಿ ಆ ಕಾಡು ಪರಿಸರ ಸಂರಕ್ಷಿತ ಪ್ರದೇಶ ಎಂದು ಘೋಷಿಸಲಾಯಿತು. ಮೂಲ ಸಾರಾಂಶ: ಈ ಕಥೆ ನಮಗೆ ಒಂದು ಮುಖ್ಯ ಸಂದೇಶ ನೀಡುತ್ತದೆ. ಪರಿಸರ ಕೇವಲ ಮಾನವನ ಹಿತಕ್ಕಾಗಿ ಮಾತ್ರವಲ್ಲ, ಎಲ್ಲ ಪ್ರಾಣಿಗಳ ಮನೆ. ನಾವು ಅವುಗಳ ಬಾಳನ್ನು ಕಾಪಾಡುವ ಹೊಣೆಗಾರಿಕೆಯನ್ನು ಹೊಂದಿದ್ದೇವೆ.